Hi friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೊ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತೊಂದು ಚಿಕನ್ ರೆಸಿಪಿನ ನಾನು ನಿಮಗೆ ಹೇಳ್ಕೊಡೋಕ್ಕೆ ಬರ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋದಾಗ ನನ್ನ ತಮ್ಮನ ಹೆಂಡತಿ, ನನ್ನ ನಾದಿನಿಯವರು ಕೋಳಿ ರೊಟ್ಟಿ ಮಾಡಿದರು. ಅಂದರೆ ಚಿಪ್ಗಸಿ ಅಂತ ಹೇಳ್ತೀವಿ, ಉಡುಪಿ ಸ್ಟೈಲ್ ಚಿಪ್ಗಸಿ. ಅದನ್ನು ಹೇಗೆ ಮಾಡಿದ್ದು ಅಂತ ನಾನು ಫುಲ್ ವೀಡಿಯೋ ಮಾಡ್ಕೊಬಂದಿದ್ದೀನಿ. ಸೊ ನಿಮಗೆ ಆ ವಿಡಿಯೋನ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲರೂ ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Welcome to my YouTube channel nashu28mua daily vlogs. So ಇವಾಗ ನಾವು ಶುಂಠಿ ಬೆಳ್ಳುಳ್ಳಿ ಫಸ್ಟ್ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲ ನಾವು ಫಸ್ಟೇ ಹಚ್ಚಿಟ್ಕೊಂಡು ಅದನ್ನ ಪೇಸ್ಟಿಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ನೀಟಾಗಿ ಹುರ್ಕೋಬೇಕು. ಸೊ ಇದು ನನ್ನ ನಾದಿನಿ ಮಾಡ್ತಿರೋದು. ಅವ್ರು ಅದನ್ನ ಆಲ್ರೆಡಿ ಹಚ್ಬಿಟ್ಟಿದ್ರು, ನಾನು ವೀಡಿಯೋ ಮಾಡಿದ್ದೆ. ಚೆನ್ನಾಗಿ ಹುರ್ಕೊಂಡಿದ್ದಾರೆ. ಸೊ ಅದನ್ನ ಪೇಸ್ಟೆಲ್ಲ ಮಾಡೋಕ್ಕಿಂತ ಮುಂಚೆ ನಾವು ಫಸ್ಟು ಚಿಕನ್ನ ಬೇಯಿಸ್ಕೊಬೇಕು. ಇದು ಸೇಮ್ ಟೈಸನ್ ಕೋಳಿ ಅಂತ ಗಟ್ಟಿ ಇರೋ ಕೋಳಿನ ತಂದಿರೋದು. ಫಸ್ಟು ಕುಕ್ಕರ್ ಇಟ್ವಿ. ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಸೇಮ್ ಕೊಬ್ಬರಿ ಎಣ್ಣೆನ ಹಾಕಿದ್ದು. ನೀವು ಬೇಕಾದರೆ ಇಲ್ಲಿ ಯೂಸ್ ಮಾಡೋಂಥ ಅಡುಗೆ ಎಣ್ಣೆನ ಯೂಸ್ ಮಾಡ್ಬೋದು. ಕೊಬ್ಬರಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಊರಲ್ಲಿ ಸಿಗುವಂಥ ಪಲಾವ್ ಎಲೆ ಅದು ಸ್ವಲ್ಪ ಹಾಕಿ ಅದನ್ನ ರೋಸ್ಟ್ ಮಾಡಿ ಮತ್ತು ಒಂದು 4-5 ಈರುಳ್ಳಿನ ಹಚ್ಕೊಂಡಿದ್ವಿ. ಸೊ ಆ ಈರುಳ್ಳಿನ ಆನಿಯನ್ನ ನಾವು ಕುಕ್ಕರ್ಗೆ ಹಾಕಿ ನೋಡಿ ಚೆನ್ನಾಗಿರು ಪೇಸ್ಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಪಲಾವ್ ಎಲೆನೂ ಹಾಕಿದ್ದಾರೆ. ಎರಡು ಸೇರಿ ಚೆನ್ನಾಗಿ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಬೇಕು. ರೋಸ್ಟ್ ಆದಮೇಲೆ ಒಂದು 2ರಿಂದ 4 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹಚ್ಕೊಂಡಿದ್ದಾರೆ. ಹಚ್ಕೊಂಡು ಅದನ್ನು ಅದೇ ಸೇಮ್ ಕುಕ್ಕರಿಗೆ ಹಾಕಿದ್ದೀವಿ. ಆ್ಯಂಡ್ ಒಂದು 2 ಟೊಮಟೆ. ಸೊ ಆ್ಯಕ್ಚುಲಿ ಚಿಪ್ಪುಗಸಿ ಅಂತ ಮಾಡಿದ್ರಿಂದ ಇದಕ್ಕೆ ಟೊಮಟೆನ ನಾವು ಆ್ಯಡ್ ಮಾಡ್ತಾಯಿದ್ದೀವಿ. ಇದಕ್ಕೆ ನಾವು ಹುಣ್ಸೆಹಣ್ಣು ರಸ ಹಾಕ್ತೇ ಅಲ್ವಾ, ಬೇಕಾದರೆ ಸ್ವಲ್ಪ ಹುಣ್ಸೆಹಣ್ಣು ರಸನ ಆ್ಯಡ್ ಮಾಡ್ಬೋದು. ನೋಡಿ, ಟೊಮಟೆ, ಆನಿಯನು ಎಲ್ಲನೂ ನೀಟಾಗಿ ಫ್ರೈ ಆಯಿತು. ಯಾವ ಥರ ಫ್ರೈ ಆಯಿತು ನೋಡಿ. ಸೊ ಅಲ್ಲಿನೂ ಅಷ್ಟೇ ನನ್ನ ತಮ್ಮ ಚಿಕನ್ ತಗೊಬಂದು ಕೊಟ್ಟಿದ್ದ. ಚಿಕನ್ನ ನೀಟಾಗಿ ತೊಳೆದು ನೀಟಾಗಿ ಇಟ್ಕೊಂಡಿದ್ವಿ. ಸೊ ಅದಷ್ಟು ಫ್ರೈ ಆದಮೇಲೆ ನಾವು ಈ ಕುಕ್ಕರಿಗೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋಂಥ ಟೈಸನ್ ಕೋಳಿ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಆ್ಯಡ್ ಮಾಡಿ ಇದನ್ನು ಹಾಗೆ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ನೀರು ಹಾಕಿಲ್ಲ, ಬರೀ ಸ್ವಲ್ಪ ಆಯಿಲಲ್ಲೇ ಅದು ಬೇಯುತ್ತೆ. ಯಾಕಂದರೆ ಚಿಕನ್ ಸ್ವಲ್ಪ ನೀರು ಬಿಡುತ್ತೆ. ಸೊ ಅದರಿಂದ ನಾವು ಅದಕ್ಕೆ ನೀರು ಹಾಕೋದು ನೆಸೆಸಿಟಿ ಇರಲ್ಲ. ಸೊ ನೀಟಾಗಿ ಫುಲ್ ಕಲಿಸ್ಬೇಕು. ಕಲಿಸ್ಬಿಟ್ಟು ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಎರಡನ್ನೂ ನೀಟಾಗಿ ಕುಕ್ಕರ್ಗೆ ಹಾಕಿ ಚಿಕನ್ ಜೊತೆಗೆ ಚೆನ್ನಾಗಿ ಬೆರೆಸಬೇಕು. ಬೆರೆಸ್ಬಿಟ್ಟು ಸೊ ಅಷ್ಟರಲ್ಲಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ರು. ಇದಕ್ಕೆ ಏನೆಲ್ಲ ಪೇಸ್ಟಿಗೆ ಹಾಕಿದ್ದಾರೆ ಅಂದರೆ ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಆನಿಯನು ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಇಷ್ಟು ಐಟಮ್ಸ್ನ ಹಾಕಿ ಕುಕ್ಕರಿನ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಚಿಕನ್ ಮಾಡೋದು ಗೊತ್ತಿರುತ್ತೆ, ಒಂದು ಅಂದಾಜಿರುತ್ತೆ ಇಷ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ ಅಂತ. ಸೊ ಅದಕ್ಕೆ ನೀವು ಸ್ವಲ್ಪ ಆನಿಯನ್ ಮತ್ತು ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಸೇರಿ ಪೇಸ್ಟ್ ಮಾಡಿ ಇವಾಗ ನಾವೇನು ಕುಕ್ಕರಲ್ಲಿ ಇಟ್ಟಿದ್ವು ಚಿಕನ್ನ ಬೇಯಕ್ಕಂತ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಕಲಿಸ್ತಾ ಇದ್ದೀವಿ.
ಕಲಿಸ್ಬಿಟ್ಟು ಈಗ ಡಿಪ್ ಕ್ಲೋಸ್ ಮಾಡಿ ನಾವು ಇದನ್ನು ಕುಕ್ಕರಲ್ಲಿ ಕೂಗಿಸ್ತೀವಿ. ಯಾಕಂದರೆ ಇದು ಬೇಗ ಬೇಯಲ್ಲ, ಲೇಟ್ ಆಗುತ್ತೆ ಅಂತ. ಅಷ್ಟರಲ್ಲಿ ನಾವು ಈಗ ಮಸಾಲೆ ರೆಡಿ ಮಾಡ್ಕೋಬೇಕಲ್ವ, ಬನ್ನಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಟು ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕಿ, ಆಮೇಲೆ ಅದಕ್ಕೆ ಫಸ್ಟ್ ಅವರು ಕರ್ಬೇವು ಹಾಕಿದರು. ಕರ್ಬೇವು ಸ್ವಲ್ಪ ರೋಸ್ಟ್ ಆದಮೇಲೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಚಕ್ಕೆ ಲವಂಗ ಮತ್ತು ಒಂದು 2 ಕಾಳಷ್ಟು ಮೆಂತ್ಯ, ಆಮೇಲೆ ಕೊತ್ತಂಬರಿ ಬೀಜ, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ಒಂದು ಲೈಟ್ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಆಮೇಲೆ ಕಾಳುಮೆಣಸು. ಕಾಳುಮೆಣಸು ಇಂಪಾರ್ಟೆಂಟ್ ಬೇಕೇ ಬೇಕು, ಯಾಕಂದರೆ ಈ ಥರ ಚಿಕನ್ ಸುಕ್ಕ ಮಂಗಳೂರ್ದು ಈ ಚಿಕನ್ ಸುಕ್ಕ ಎಲ್ಲ ಮಾಡಬೇಕಂದ್ರೆ ಇದಕ್ಕೆ ಕಾಳುಮೆಣಸು ಬೇಕೇ ಬೇಕು, ಅದೇ ತುಂಬ ಟೇಸ್ಟ್ ಕೊಡೋದು. ಸೊ ಹಾಗಾಗಿ ಚೆನ್ನಾಗಿ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾವಿದು ಚಿಪ್ಪಗಸಿ ಅಂತ ಮಾಡ್ತಿರೋದ್ರಲ್ಲ, ಸೊ ಅದಕ್ಕೆ ಇಷ್ಟ ಐಟಮ್ಸ್ ಹಾಕಿದ್ದೀವಿ. ನನ್ನ ನಾದಿನಿ ಮಾಡಿರೋದು, ಅವ್ರು ಮಾಡೋ ಟೇಸ್ಟು ನಿಮಗೆ ನಾನು ಹೇಳ್ಕೊಡ್ತಾಯಿದ್ದೀನಿ. ಇದು ಫ್ರೈ ಆದಮೇಲೆ ಸಪ್ರೇಟಾಗಿ ತೆಗೆದಿಟ್ಟು ಅದೇ ಬಾಣಲೆಗೆ ಮತ್ತೆ ಸ್ವಲ್ಪ ಆಯಿಲ್ ಹಾಕಿ ಈಗ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿದ್ದೀವಿ. ನಾವು ಮಸಾಲೆನ ರೆಡಿ ತಂದು ಹಾಕಲ್ಲ, ಮನೇಲೇ ರೆಡಿ ಮಾಡೋದು. ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಹುರ್ಕೊಂಡು ಕುತ್ಕೊಂಡೆ. ಅಷ್ಟರಲ್ಲಿ ಅವ್ರು ಸ್ವಲ್ಪ ಕಾಯಿ ತುರ್ಕೊಂಡ್ರು. ಮಸಾಲೆ ಹಾಕೋದನ್ನು ಕಾಯಿ ಹಾಕ್ಬೇಕು ಇದಕ್ಕೆ. ಸೊ ನೀಟಾಗಿ ನಾನು ಬಾಣಲೆಲಿ ಮೆಣಸಿನ್ಕಾಯಿನ ಹುರ್ಕೊಂಡೆ. ಅಷ್ಟರಲ್ಲಿ ನೋಡಿ ಕೂಗ್ತು ವಿಸಿಲು. ಇದು ಟೈಸನ್ ಕೋಳಿ, ಗಟ್ಟಿ ಕೋಳಿ. ನಾವೊಂದು 6-7 ವಿಸಿಲ್ ಹಾಕ್ಸಿದ್ದೀವಿ. ಅಷ್ಟರಲ್ಲಿ ಅವ್ರು ಕಾಯಿನ ತುರಿದ್ರು. ಕಾಯಿ ತುರಿದು ಅದನ್ನು ನಾವು ಸ್ವಲ್ಪ ಹುರಿಬೇಕು. ನಮ್ಮ ಕಡೆ ಚಿಕನ್ಗೆ ಏನೇನು ಸಾಂಬಾರು ಅಥವಾ ಸುಕ್ಕ ಮಾಡಬೇಕಂದ್ರೆ ಕಾಯಿನ ಹುರಿತೀವಿ. ಅದೇ ಬಾಣಲೆಗೆ ಮತ್ತೆ ಅವರು ತುರಿದಿರೋಂಥ ತೆಂಗಿನಕಾಯಿ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ತುರಿದು ಇವಾಗ ಎಲ್ಲ ಟೋಟಲ್ ಎಲ್ಲ ಮಸಾಲೆನ ಸೇರಿ ಜಾರಲ್ಲಿ ಮಿಕ್ಸ್ ಮಾಡಿಕೊಂಡು ಜಾರಲ್ಲಿ ಫುಲ್ ನುಣ್ಣಗೆ ಸ್ಮೂತ್ ಆಗೋ ಥರ ನೀವು ರುಬ್ಕೊಬೇಕಾಗತ್ತೆ. ನೋಡಿ, ತುಂಬ ಸ್ಮೂತಾಗಿ ನುಣ್ಣಗೆ ರುಬ್ಕೊಂಡಿದ್ದೀವಿ. ಇವಾಗ ಕುಕ್ಕರ್ನ ಡಿಪ್ ಓಪನ್ ಮಾಡಿದ್ದೀವಿ. ತುಂಬ 90% ಅಷ್ಟು ಚಿಕನ್ ಬೆಂದಿದೆ. ಈಗ ಆ ಬೆಂದಿರೋ ಚಿಕನ್ಗೆ ನಾವು ಆ್ಯಕ್ಚುಲಿ ಕುಕ್ಕರ್ಗೆ ಇದನ್ನು ಆ್ಯಡ್ ಮಾಡಿಲ್ಲ, ಬೇರೆ ಒಂದು ಸಪ್ರೇಟ್ ಪಾತ್ರೆಗೆ ಹಾಕಿದ್ರು. ಕುಕ್ಕರ್ ಸ್ವಲ್ಪ ಚಿಕ್ಕದಾಯಿತು ಅಂತ. ಅದಕ್ಕೆ ಇವಾಗ ನಾವು ರುಬ್ಬಿರೋ ಅಂಥ ಮಸಾಲೆನ ಆ್ಯಡ್ ಮಾಡಿ ಈಗ ಚೆನ್ನಾಗಿ ತಿರುಗಿಸ್ಬೇಕು, ತಿರುಗಿಸ್ತೀವಿ. ಸೊ ನೀವು ಒಂದ್ಸಲ ನಿಮ್ಮ ಮನೇಲಿ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಜೊತೆಗೆ ನಿಮ್ಗೆ ಏನಾದ್ರು ರೊಟ್ಟಿ ಬೇಕು ಅಂದರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಮಂಗಳೂರು ಸ್ಟೋರಲ್ಲಿ ಕೋಳಿ ರೊಟ್ಟಿ ಸಿಕ್ಕೇ ಸಿಗುತ್ತೆ. ತಗೊಬಂದು ಈ ಥರ ಚಿಕನ್ ಚಿಪ್ ಗಸಿ ಮಾಡಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. So almost Mangaluru style chicken sukka ಚಿಪ್ಪುಗಸಿ ಅಂದರೆ ತುಂಬ ಯೂಟ್ಯೂಬಲ್ಲಿ ಬರುತ್ತೆ. ನಮ್ಮ ಮನೆಯಲ್ಲಿ ನಮ್ಮ ಅಕ್ಕ ಮಾಡಿರೋ ಚಿಕನ್ ಸುಕ್ಕ ನಾನು ನಿನ್ನೆ ವಿಡಿಯೋ ಮಾಡಿದ್ದೆ. ಇವತ್ತು ನನ್ನ ನಾದಿನಿ ಮಾಡಿರೋಂಥ ಚಿಪ್ಪುಗಸಿ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗೆ ಟೇಸ್ಟ್ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಈಸಿ ಇದೆ, ಕಷ್ಟ ಇಲ್ಲ. ಸೊ ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಡೆಫಿನೆಟ್ಲಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಫೈನಲಿ ಚಿಕನ್ ಚಿಪ್ಪುಗಸಿ ಆಯಿತು. ಇದೇ ನೋಡಿ ರೊಟ್ಟಿ. ಇದರಲ್ಲಿ ಎರಡು ಥರ ರೊಟ್ಟಿ ಬರುತ್ತೆ. ಇದು ಮಿಷನಲ್ಲಿ ಮಾಡುವಂಥ ರೊಟ್ಟಿ, ಇನ್ನೊಂದು ಮನೇಲೇ ಮಾಡುವಂಥ ರೊಟ್ಟಿನೂ ಬರುತ್ತೆ. ಅದು ತುಂಬ ಟೇಸ್ಟಾಗಿರುತ್ತೆ. ಬಟ್ ಪ್ರೆಸೆಂಟಿಗೆ ನಾವು ತೊಗೊಬಂದಿರೋದು ಮಿಷನ್ ಮಾಡಿರೋಂಥ ರೊಟ್ಟಿ. ರೊಟ್ಟಿಗೆ ಇವಾಗ ಚಿಕನ್ ಸಾಂಬಾರು ಹಾಕಿ ಸೊ ಎಲ್ಲರಿಗೂ ಬಡಿಸಿ ಕೊಡ್ತಾಯಿದ್ದಾರೆ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ತಿಂದು ಹೇಗಿದೆ ಅಂತ ಹೇಳಿ friends. Thank you so much watching my YouTube channel.
ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಇದೇ ಥರದ ವೀಡಿಯೋಸ್ಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ನೋಡಬೇಕಾಗತ್ತೆ. ಸೊ ಫೈನಲಾಗಿ ಎಲ್ಲರೂ ಕೂತ್ಕೊಂಡು ಜೊತೆಗೆ ತಿಂದ್ವಿ. ನನ್ನ ಮಗನಿಗೆ ತುಂಬ ಇಷ್ಟ ಆಯಿತು. ಯಾಕೆ ನಾನು ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಕಡಿಮೆ ಮಾಡಲ್ಲ ಈ ಥರ, ಅವ್ನು ಇಷ್ಟಪಟ್ಟು ತಿಂತಾ ಇದ್ದ. ಸೊ ಅದಕ್ಕೋಸ್ಕರ. ಸೊ ಇದಾದಮೇಲೆ ನೆಕ್ಸ್ಟ್ ನನ್ನ ವೀಡಿಯೋ, ನಾನು ಸ್ವಲ್ಪ ಊರಿಗೆ ಹೋದಾಗ ಟೆಂಪಲ್ಗೆಲ್ಲ ಹೋಗಿದ್ದೆ. ಆ ವೀಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಊರು ಕಾಡು ನೋಡಿ, ನಮ್ಮಮ್ಮ ಸೌದೆಗೆ ಹೋಗಿದ್ದರು, <laughs> ಅದೊಂದು ಸ್ವಲ್ಪ ನಾನು ವೀಡಿಯೋ ಮಾಡಿದ್ದೆ. ನನ್ನ ಮಕ್ಕಳು, ಅದು ನನ್ನ ತಮ್ಮನ ಮಗ ಮತ್ತು ನನ್ನ ಮಗ, ಇವು ನಮ್ಮ ಅಕ್ಕನ ಮಗ ಬಂದಿದ್ದ. ಏನೇ ಗ್ಯಾಸ್ ಇದೆ ಅಂದ್ರೂ ನಾವು ಸ್ನಾನ ಮಾಡೋಕ್ಕೆ, ಒಲೆ ಹಚ್ಚೋಕ್ಕೆ ಸೌದೆ ಬೇಕೇ ಬೇಕು. ನಾವು ಕಾಡಿಗೆ ಹೋಗಲೇಬೇಕು, ಸೌದೆ ತರಲೇಬೇಕು. ಅದೇ ನಮ್ಮ ಒಂದು ಹಳ್ಳಿ ಲೈಫು, ಹಳ್ಳಿ ಜೀವನ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮಾಡಿರೋಂಥ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Love you friend, love you lot. Thank you so much watching my YouTube channel nashu28mua daily vlogs. Thank you love, thank you so much.